ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತಮಗೆಲ್ಲ ಗದಿಗೆ ಹಿರೇಮಠನ ನಮಸ್ಕಾರಗಳು. ಸುಮತಿ ಕುಮತಿ ಸಂಪದಾಪತ್ತಿ ಹೇತು ಎಂಬ ಮಾತಿದೆ. ಸಂಪತ್ತು ಮತ್ತು ವಿಪತ್ತುಗಳಿಗೆ ಮೂಲವಾಗಿರುವಂತಹ ಬುದ್ಧಿಯು ಸುಮತಿ ಮತ್ತು ಕುಮತಿ ಎಂದು ಎರಡು ಬಗೆಯಾಗಿದೆ ಎಂಬುದೇ ಇದರ ಅರ್ಥವಾಗಿದೆ. ಇದರ ರೂಪಗಳಂತಿರುವ ವಿವೇಕ ಮತ್ತು ಅವಿವೇಕಗಳ ಬಗ್ಗೆ ನಾವಾಗಲೇ ಅರ್ಥೈಸಿಕೊಂಡಿದ್ದೇವೆ. ಸುಮತಿ ಅಂದರೆ ಒಳ್ಳೆಯ ಬುದ್ಧಿಯಿಂದ ಸದಾಚಾರಗಳು ನಡೆಯುತ್ತವೆ. ಇದರಿಂದ ಸುಖ, ಸಂತೋಷ, ಸಂಪತ್ತು ನಮಗೆ ದೊರಕುತ್ತದೆ. ಕುಮತಿ ಅಂದರೆ ಕೆಟ್ಟ ಬುದ್ಧಿ, ದುರ್ಬುದ್ಧಿ. ಇದು ಯಾವಾಗಲೂ ತನ್ನ ವ್ಯಾಪ್ತಿ ಮೀರಿ ಅಲ್ಲಸಲ್ಲದ ವಿಚಾರಗಳನ್ನೇ ಮಾಡಿ ಅವುಗಳನ್ನೇ ಆಚರಣೆಯಲ್ಲಿ ತಂದು ಕೆಲಸಗಳನ್ನು ಮಾಡುವಂಥದ್ದಾಗಿದೆ. ಯಥಾರ್ಥ ವಿಚಾರಗಳಿಲ್ಲದೆ ನಿರ್ಣಯಿಸುವಂಥ ಈ ಬುದ್ಧಿಗೆ ಕೆಟ್ಟ ಬುದ್ಧಿ ಎಂದು ಹೇಳಲಾಗಿದೆ. ಇದರಿಂದ ಯಾವತ್ತೂ ಒಳ್ಳೆಯದಾಗುವುದಿಲ್ಲ. ಹೀಗಾಗಿ ಅಶಾಂತಿ, ಅಸಮಾಧಾನ, ದುಃಖ, ದುಮ್ಮಾನಗಳು ಆತನಿಗೆ ಎದುರಾಗುತ್ತವೆ. ಇದರಿಂದ ಮತ್ತಷ್ಟು ಅಸಹಾಯಕನಾಗಿ ಇನ್ನಷ್ಟು ತಪ್ಪುಗಳನ್ನು ಆತ ಮಾಡತೊಡಗುತ್ತಾನೆ. ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬ ಮಾತು ಇಂಥವರನ್ನು ಕಂಡೇ ಹುಟ್ಟಿಕೊಂಡಿರಬಹುದು. ಪ್ರತಿಯೊಬ್ಬರಲ್ಲಿಯೂ ಈ ಸುಮತಿ ಕುಮತಿಗಳ ದ್ವಂದ್ವ ಆಟ ಮನದಲ್ಲಿ ನಡೆಯುತ್ತಲೇ ಇರುತ್ತದೆ. ಈ ದ್ವಂದ್ವಗಳನ್ನು ದೂರ ಸರಿಸಿ ನಿಶ್ಚಲವಾಗಿರುವಂತಹ ಸುಮತಿಜನ್ಯವಾದ ನ್ಯಾಯ, ನೀತಿ, ಸತ್ಯ, ಸದಾಚಾರಗಳನ್ನು ಸಂಪಾದಿಸುವುದೇ ಮಾನವ ಧರ್ಮ ಎನ್ನಿಸಿದೆ. ಇದು ಧೀಶಕ್ತಿಯ ಉತ್ತಮ ಸಂಪಾದನೆಯೂ ಆಗಿದೆ. ಈ ಇಬ್ಬಗೆಯ ಬುದ್ಧಿಗಳು ಕರ್ಮಾನುಸಾರವಾಗಿಯೂ ಶರೀರಿಯನ್ನು ಆವರಿಸಿಕೊಳ್ಳುತ್ತವೆ. ಯಾವುದಕ್ಕೆ ಹೊಂದಿಕೊಂಡು ನಾವತ್ತ ವಾಲುತ್ತೇವೋ ಅದು ನಮಗೊಲಿಯುವುದು ಸರ್ವೇ ಸಾಮಾನ್ಯವಾಗಿದೆ. ಇದನ್ನೇ ಅನುಭವಿಗಳು ಮಾರ್ಮಿಕವಾಗಿ ಹೇಳಿದ್ದಾರೆ. ಸತ್ಯಾನುಸಾರಿಣಿ ಲಕ್ಷ್ಮಿ, ಕೀರ್ತಿ ತ್ಯಾಗಾನುಸಾರಿಣಿ, ಅಭ್ಯಾಸಸಾರಿಣಿ ವಿದ್ಯಾ, ಬುದ್ಧಿ ಕರ್ಮಾನುಸಾರಿಣಿ. ಸತ್ಯವಂತನಿಗೆ ಧನ ಪ್ರಾಪ್ತಿಯಾಗಿ ಲಕ್ಷ್ಮಿ ಆತನಿಗೆ ಒಲಿಯುತ್ತಾಳೆ. ತ್ಯಾಗ ಮನೋಧರ್ಮದ ಸಾಧಕನನ್ನು ಕೀರ್ತಿ ಹುಡುಕಿಕೊಂಡು ಹೋಗಿ ಮಾಲೆ ಹಾಕಿ ಗೌರವಿಸುತ್ತದೆ. ಸತತಾಭ್ಯಾಸದಿಂದ ವಿದ್ಯೆಯು ಫಲಪ್ರದವಾಗಿ ಲಭಿಸುತ್ತದೆ. ಅದೇ ತೆರನಾಗಿ ನಾವು ಮಾಡುವ ಕರ್ಮಾನುಸಾರವಾಗಿ ಬುದ್ಧಿ ನಮಗೆ ಪ್ರಾಪ್ತವಾಗುತ್ತದೆ ಎನ್ನುವುದೇ ಇದರ ಅರ್ಥ. ಬಿತ್ತಿದ್ದನ್ನು ಬೆಳೆದುಕೋ ಎಂಬ ಮಾತು ಇಲ್ಲಿ ನೆನಪಾಗುತ್ತದೆ. ಸತ್ಕರ್ಮದಿಂದ ಸುಮತಿ, ದುಷ್ಕರ್ಮದಿಂದ ಕುಮತಿಗಳು ಹುಟ್ಟಿಕೊಳ್ಳುತ್ತವೆ ಎಂದಾದ ಮೇಲೆ ಅರಿವುಳ್ಳ ಮಾನವ ಸಾರಾಸಾರ ವಿಚಾರಿಸಿ ಸತ್ಕರ್ಮಗಳನ್ನೇ ಮಾಡಿ ಸುಮತಿಯನ್ನು ಬೆಳೆಸಿಕೊಳ್ಳುವುದೇ ಮಾನವ ಧರ್ಮ ಪರಿಪಾಲನೆಯ ಮೂಲ ಉದ್ದೇಶವಾಗಿದೆ.
ಅಂದಾಗ ಆತನಲ್ಲಿ ಸ್ಥಿರಮತಿ ಉತ್ಪತ್ತಿಯಾಗಿ ಸ್ಥಿರಪ್ರಜ್ಞ ಎಂದೆನಿಸಿಕೊಳ್ಳುತ್ತಾನೆ. ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ನೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞ ತದೋಚ್ಯತೆ ಎಂದು ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಬೋಧಿಸಿದ್ದಾನೆ. ಜ್ಞಾನಿಯಾಗಿರುವಂತಹ ಬುದ್ಧಿಯುಳ್ಳಂತಹ ಮನುಷ್ಯ ತನ್ನಲ್ಲಿರುವ ಎಲ್ಲ ಕಾಮಾದಿ ವಿಷಯ ವಾಸನೆಗಳಿಂದ ದೂರಾಗಿ ತನ್ನನ್ನು ತಾನು ತಿಳಿದುಕೊಂಡು ಆತ್ಮಜ್ಞಾನ ಮತ್ತು ಆತ್ಮಾನುಭವಗಳನ್ನು ಮಾಡಿಕೊಂಡು ಖುಷಿ ಪಡುತ್ತಾನೋ ಅಂಥವನಿಗೆ ಸ್ಥಿತಪ್ರಜ್ಞ ಎನ್ನಬೇಕು ಎನ್ನುವುದು ಇದರ ಅರ್ಥವಾಗಿದೆ. ಈ ಸ್ಥಿತಪ್ರಜ್ಞ ಸುಖ ದುಃಖಗಳಿಗೆ ಹಿಗ್ಗದಲೆ ಕುಗ್ಗದಲೆ ಎರಡನ್ನೂ ಸಮನಾಗಿ ಸ್ವೀಕರಿಸಿ ನಿರ್ಣಯವನ್ನು ಮಾಡುವಲ್ಲಿ ಸಂಕುಚಿತತೆಯನ್ನು ಹೋಗಲಾಡಿಸಿ ವೈಶಾಲ್ಯತೆಯನ್ನು ಪ್ರದರ್ಶಿಸುತ್ತಾನೆ. ಈ ತತ್ವಜ್ಞಾನದ ಭಾವ ಬಲಿತಾಗ ಇವನಾರವ ಇವನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂಬುದು ಹುಟ್ಟಿಕೊಳ್ಳುತ್ತದೆ. ಇಲ್ಲಿ ಸ್ವಾರ್ಥ ಶೂನ್ಯವಾದಾಗ ಕುಮತಿ ಕರಗಿ ಸುಮತಿ ಜಯಭೇರಿ ಬಾರಿಸುತ್ತದೆ. ಈ ಹಂತಕ್ಕೆ ನಾವು ತಲುಪಬೇಕಾದರೆ ಮನಸ್ಸಿನ ಮೂಬಗೆಯ ಬುದ್ಧಿಗಳನ್ನು ಅರಿತುಕೊಳ್ಳಬೇಕಾಗ್ತದೆ. ಅವೇ ಸತ್ವಗುಣ, ರಜೋಗುಣ, ತಮೋಗುಣ. ಒಳ್ಳೆಯದನ್ನು ಕೆಟ್ಟದ್ದನ್ನು ವಿಚಾರಿಸಿ ನಿರ್ಣಯಿಸುವ ಸಾಮರ್ಥ್ಯವನ್ನು ಸಾತ್ವಿಕ ಬುದ್ಧಿಯನ್ನು ಸತ್ವಗುಣ ಹೊಂದಿರುತ್ತದೆ. ಯಥಾರ್ಥ ಚಿಂತನೆ ಮಾಡದೇ ನಿರ್ಣಯಿಸುವ ತರಾತುರಿಯ ಬುದ್ಧಿ ಹೊಂದಿದ ಭಾವವನ್ನು ರಜೋಗುಣ ಅಥವಾ ರಾಜಸಗುಣ ಎಂದು ಹೇಳಲಾಗುತ್ತದೆ. ಏನೆಲ್ಲವನ್ನು ಅಲ್ಲಗಳೆದು ವಿರುದ್ಧವಾದ ನಿರ್ಣಯಗಳನ್ನೇ ನೀಡಿ ನನ್ನದೇ ಸರಿ ಎನ್ನುವಂತಹ ಗುಣಕ್ಕೆ ತಾಮಸಗುಣ ತಾಮಸಗುಣ ಎಂದು ಕರೆಯಲಾಗ್ತದೆ. ಈ ರಾಜಸಗುಣ ಮತ್ತು ತಮೋಗುಣಗಳನ್ನು ಕಳೆದುಕೊಂಡು ಸಾತ್ವಿಕ ಗುಣದತ್ತ ಮುಖ ಮಾಡುವುದು ಧರ್ಮವಂತನ ಲಕ್ಷಣವಾಗುತ್ತದೆ. ಈ ಎಲ್ಲವುಗಳನ್ನು ತನ್ನಲ್ಲಿಟ್ಟುಕೊಂಡು ಚಿಂತನೆ ಮಾಡಿ ಯೋಗ್ಯ ನಿರ್ಣಯ ತೆಗೆದುಕೊಳ್ಳುವಲ್ಲಿ ಬುದ್ಧಿಯ ಪ್ರಾಮುಖ್ಯತೆ ಬಹಳ ಇದೆ. ಚಾಣಾಕ್ಷತನದ ಚಾಕಚಕ್ಯತೆಯೇ ಬುದ್ಧಿಯ ಬಲವೊಂದು ಬಲಿಷ್ಠವಾಗಿ ಬಿಟ್ಟರೆ ಅದ್ಭುತ ಸಾಧನೆಗಳು ಸಿದ್ಧಿಸಲ್ಪಡ್ತವೆ. ಒಬ್ಬ ಬಡ ಅವಿವಾಹಿತ ಕುರುಡ ಮುದುಕ ಶಿವನನ್ನು ಕುರಿತು ತಪಸ್ಸನ್ನಾಚರಿಸಿದ. ಆತನ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿ ವರವನ್ನು ಕೇಳಿಕೋ ಎಂದ. ಮುದುಕ ಮೂರು ವರಗಳ ಆಪೇಕ್ಷೆಯನ್ನ ಇಟ್ಟ. ಆದರೆ ಶಿವ ಒಂದೇ ಒಂದು ವರ ಕೇಳು ಎಂದ. ಆಗ ಮುದುಕ ಅದಕ್ಕೊಪ್ಪಿ, ಬಂಗಾರದ ಬಟ್ಟಲಲ್ಲಿ ನನ್ನ ಮೊಮ್ಮಕ್ಕಳು ಊಟ ಮಾಡುವುದನ್ನು ನಾನು ನನ್ನ ಕಣ್ಣಾರೆ ನೋಡುವಂಥ ಭಾಗ್ಯ ಕರುಣಿಸು ಎಂದ. ಶಿವ ಬೆಕ್ಕಸ ಬೆರಗಾದ. ತಥಾಸ್ತು ಎಂದ. ಆ ಮಾತು ಬೇರೆ. ನಾವು ಅರ್ಥೈಸಿಕೊಳ್ಳುವಂಥದ್ದು ಆ ಮುದುಕನ ಬುದ್ಧಿಯ ಹಿರಿಮೆಯನ್ನು. ಒಂದೇ ಮಾತಿನಲ್ಲಿ ತನ್ನೆಲ್ಲ ಆಸೆಗಳನ್ನು ಪೂರೈಸಿಕೊಂಡ ಆ ಬುದ್ಧಿಯ ಬಲವನ್ನು. ಹೀಗಾಗಿ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು ಎನ್ನುವುದು ನಿತ್ಯ ನೂತನವಾಗಿದೆ. ನಮಸ್ಕಾರ.